ಸರ್, ಈಗ ಈ karnataka rakshana vedike ಯಾವ ಐದು ವಿಚಾರಗಳಿಗೆ ಸದ್ಯಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ, ಮೋಸ್ಟ್ ಇಂಪಾರ್ಟೆಂಟ್ ಈ ಎರಡು ಸಾವಿರದ ಇಪ್ಪತ್ತೈದರ ಕಾಲಘಟ್ಟಕ್ಕೆ?
ಒಂದು, ಕನ್ನಡಿಗರಿಗೆ ಉದ್ಯೋಗ.
ಎಲ್ಲಿಗೆ ಬಂತು ನಮ್ಮ ಈ sarojini mahishi report?
ಎಲ್ಲಿಗೂ ಬರಲಿಲ್ಲ, ಅಲ್ಲೇ ಇದೆ.
ಏನು ಮತ್ತೆ ಮತ್ತೆ
ನಲವತ್ತೈವತ್ತು ವರ್ಷದಿಂದ ಅಲ್ಲೇ ಇದೆ. ಮೊನ್ನೆ ನಾವೆಲ್ಲ ಮುಖ್ಯಮಂತ್ರಿಗಳಿಗೆ ದೊಡ್ಡ ರ್ಯಾಲಿ, ಪ್ರತಿ ಸಂದರ್ಭಕ್ಕೂ ಬಂದು ಬಂದು ಮುಖ್ಯಮಂತ್ರಿಗಳಿಗೆಲ್ಲ ರ್ಯಾಲಿ ಮಾಡೋದು, ಮನವಿ ಕೊಡೋದು ಎಲ್ಲ ಮಾಡಿದ್ರು. ಮೊನ್ನೆ ಸಿದ್ದರಾಮಯ್ಯನವರು ಆಯಿತು ಮಾಡ್ತೀನಿ ಅಂತ ಹೇಳಿ ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಿದ್ರು. ಯಾರೋ ನಾಲ್ಕು ಜನ I T ಉದ್ಯಮಿಗಳು ಬೆದರಿಕೆ ಹಾಕಿರು ಅಂತ ಹೇಳಿ ಅದನ್ನು ಅಲ್ಲಿಗೆ ಕೈಬಿಟ್ರು. ಈಗ ಆದರೆ ಇವತ್ತು ನೋಡಿ, ಯಾವುದೇ ಇಲ್ಲಿ ಬರುವಂಥ ಬಹುರಾಷ್ಟ್ರೀಯ ಕಂಪ್ನಿಗಳು ಅವರಿಗೆ ನೂರಾರು ಎಕರೆ ಜಮೀನು ಕೊಡ್ತಾರೆ ರಿಯಾಯಿತಿ ದರದಲ್ಲಿ. ನಮ್ಮ ಬಡ ರೈತರ ಹತ್ರ, ಕನ್ನಡದವ್ರ ಹತ್ರ ಕಿತ್ಕೊಂಡು ಅವರಿಗೆ ರಿಯಾಯಿತಿ ದರದಲ್ಲಿ ನೂರಾರು ಎಕರೆ ಜಾಗ ಕೊಡ್ತಾರೆ.
ಸಬ್ಸಿಡಿ
ಅವ್ರಿಗೆ ಹತ್ತಾರು ವರ್ಷ ಟ್ಯಾಕ್ಸ್ ಫ್ರೀ ಕೊಡ್ತಾರೆ.
ಅಲ್ಲ, ಅವರ
ಎಲ್ಲ ಮೂಲಬಲ ಮೂಲಭೂಲ ಮೂಲ ಮೂಲಭೂತ ಸೌಕರ್ಯಗಳನ್ನ ಕೊಡ್ತಾರೆ.
ಭೂತ ಸೌಕರ್ಯ.
ಆದರೆ ಕರ್ನಾಟಕ ಸರ್ಕಾರಕ್ಕೆ ನಾವು ಕೇಳ್ಕೊತೀವಿ, ಕನಿಷ್ಠ ಇಷ್ಟು ಪರ್ಸೆಂಟ್ ಕನ್ನಡಿಗರಿಗೆ ಉದ್ಯೋಗ ಕೊಡಿ. ಅದರ ಕಾಯ್ದೆನೂ ಮಾಡ್ತಾರೆ ಅವರು. ಆ ಕಾಯ್ದೆ ಜಾರಿಗೆ ಬಂತ ಬಂದಿದೆಯಾ ಯಾವ್ದಾರು ಉದ್ಯಮದಲ್ಲಿ?
ಇದು ಎಲ್ಲಿ ಇವರು ರಾಮಕೃಷ್ಣ ಹೆಗಡೆ ಅವ್ರ ಕಾಲದಲ್ಲಿ ಶುರುವಾಗಿದ್ದು.
ಎಲ್ಲೂ ನೋಡೋದಿಲ್ಲ. ಹೌದು, ಎಂಬತ್ನಾಲ್ಕರಲ್ಲಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅನುಷ್ಠಾನ ಅಂತ ಒಂದು ಸಮಿತಿ ಮಾಡಿ ಮಹಿಷಿಯವರ ಅಧ್ಯಕ್ಷತೆಯಲ್ಲಿ ಪ್ರಾರಂಭ ಆಯಿತು.
ಅವತ್ತು ಅವತ್ತಿನ ಯೂನಿಯನ್ ಮಿನಿಸ್ಟರು.
ಅವತ್ತು ವರದಿ ಕೊಟ್ಟರು. ಆವತ್ತು ಭಾಷಾ ಅಲ್ಪಸಂಖ್ಯಾತರಿಗೆ ಎದುರುಕೊಂಡು ರಾಮಕೃಷ್ಣ ಹೆಗಡೆಯವರು ಅವರೇ ಮಾಡಿದ ಸಮಿತಿಯ ತೀರ್ ತೀರ್ಮಾನವನ್ನು ಒಪ್ಕೊಳ್ಳಿಲ್ಲ, ಕೈ ಬಿಟ್ಟರು. ಅಲ್ಲಿಂದ ಇಲ್ಲಿವರೆಗೂ ನಾವು ಹೇಳ್ಕೊಂಡು ಬರ್ತಾ ಇದ್ದೀವಿ. ಬೇರೆ ಬೇರೆ ರಾಜ್ಯಗಳಲ್ಲಿ ಮಾಡಿದ್ದಾರೆ, ಅಲ್ಲಿಯ ಬ ಮೂಲ ಭಾಷಿಕರಿಗೆ ಇಷ್ಟು ಪರ್ಸೆಂಟು ಮೀಸಲಾತಿ ಕೊಡಿ ಉದ್ಯೋಗದಲ್ಲಿ ಅಂತ. ನಿಮಗೇನ್ರಪ್ಪ ಆಗಿದೆ ಮಾಡಿರಿ ಅಂದರೆ ಮಾಡೋದಿಲ್ಲ.
ಇದನ್ನ ನೋಡಿದ್ರೆ ನನಗೇನು ಅನ್ಸುತ್ತೆ ಅಂದರೆ, ಈ ಕಡೆ ಡೆಮೋಕ್ರಸಿ ಡೆಮೋಕ್ರಸಿ ಅಂತೀವಿ, ಈ ಕಡೆ ಡಿಕ್ಟೇಟರ್ಶಿಪ್ಪೇ ಇದ್ದಿದ್ರೆ ಎಲ್ಲೋ ಒಂದು ಕಡೆ ಇನ್ನೇನಾಗತ್ತೋ ಅಂತ. ಯಾಕೆಂದರೆ ಡೆಮೋಕ್ರಸಿಲಿ ನೋಡಿ, ಇವ್ರಿಗೆ ಮಾಡಿದ್ರೆ ಅವ್ರಿಗೆ ಬೇಜಾರು, ಅವ್ರಿಗೆ ಮಾಡಿದ್ರೆ ಇವ್ರಿಗೆ ಬೇಜಾರು ಅಂದ್ ಕೊನೆಗೆ ಮಾಡದೆ.
ಅಲ್ಲ, ಅವರು ಈಗ ಹೇಳ್ತಾರೆ ನಮ್ಮ ರಾಜ್ಯದ ಭಾಷೆ ಕನ್ನಡ, ಕನ್ನಡದ ಫಲಕ ಹಾಕ್ರಿ ಅಂದರೆ ಒಬ್ಬ ಇಲ್ಲಿ ಉದ್ಯಮಿ ಕೋರ್ಟ್ಗೆ ಹೋಗ್ತಾನೆ. ಕೋರ್ಟ್ ಹೇಳುತ್ತೆ, ನೀವು ಕನ್ನಡ ಹಾಕಬೇಕು ಅಂತ ಕೇಳಕ್ಕೆ ನೀವ್ಯಾರು? ಭಾರತದಲ್ಲಿ ಯಾವ ಭಾಷೆ ಬೇಕಾದರೂ ಮಾತಾಡ್ಬೋದು, ಯಾವ ಭಾಷೆ ಬೇಕಾದರೂ ಬಳಸ್ಬೋದು, ಇದೇ ಭಾಷೆ ಮಾತಾಡಿ ಅಂತ ಕೇಳಕ್ಕೆ ನೀವ್ಯಾರು ಅಂತ ಹೇಳುತ್ತೆ. ಶಿಕ್ಷಣದಲ್ಲಿ ಕನ್ನಡ ತಗೊಂಬನ್ನಿ ಅಂತ ಹೇಳ್ತಾರೆ. ಶಿಕ್ಷಣದಲ್ಲಿ ಕನ್ನಡ ತಗೊಂಬಂತ ತಗೊಂಬನ್ನಿ ಅಂತ ಹೇಳಲಿಕ್ಕೆ ನೀವ್ಯಾರು? ಶಿಕ್ಷಕ ಆ ಯಾರು ಪೋಷಕರಿದ್ದಾರೋ ಅವ್ರು ಬಿಟ್ಟು ವಿಚಾರ, ಅವ್ರು ಯಾವ ಭಾಷೆ ಬೇಕಾದ್ರೂ ಕಲಿಸ್ಕೋತಾರೆ.
ಉದ್ಯೋಗ ಕೊಡಿ. ಭಾರತೀಯರು ಯಾರೇ ಭಾರತೀಯರಾದರೂ ಎಲ್ಲಿ ಬೇಕಾದ್ರೂ ಉದ್ಯೋಗ ಮಾಡ್ಬೋದು, ಉದ್ಯೋಗ ಕೊಡ್ಬೋದು ಅಂತ ಇದೆ. ನೀವು ಕನ್ನಡಿಗರಿಗೆ ಕೊಡಿ ಅಂತ ಯಾಕೆ ಕೇಳ್ತೀರಾ? ನಿಮ್ಗೆ ಯಾರು ಅಧಿಕಾರ ಕೊಟ್ಟಿದ್ದು? ಏನು ಮಾಡಬೇಕು? ಈ ದೇಶ ಯಾವ ಆಧಾರದ ಮೇಲೆ ಆಗಿದ್ದು? ಒಕ್ಕೂಟ ಭಾರತ, ಭಾಷೆಯ ರಾಜ್ಯಗಳ ಒಕ್ಕೂಟವೇ ಭಾರತ. ಭಾಷೆಯ ಆಧಾರದ ಮೇಲೆ ಒಂದು ರಾಜ್ಯ, ಆ ರಾಜ್ಯಗಳ ಒಕ್ಕೂಟವೇ ಭಾರತ. ಇವತ್ತು ನೀವು ಒಂದು ಭಾಷೆಯ ಆಧಾರದ ಮೇಲೆ ಒಂದು ರಾಜ್ಯ ಅಂತವನ್ನು ವಿಗಣ್ ವಿಂಗಡಣೆ ಮಾಡಿ ಇವತ್ತು ನೀವು ಬೇರೆ ಮಾತಾಡ್ತೀರಿ ಅಂದರೆ ಮಾತಾಡ್ತೀರಿ.
ಇವತ್ತು ನೀವು ಅದನ್ನು ಅನುಕೂಲಕ್ಕೆ ತಕ್ಕಂತೆ ಆಗೋಗಿದೆ.
ಇವತ್ತು ಇಡೀ ಭಾರತದ ಕೇಂದ್ರ ಸರ್ಕಾರಕ್ಕೆ ಯಾರೂ ಕಟ್ಲಿ ಕಟ್ಟಲಿಕ್ಕೆ ಆಗದೇ ಇರುವಷ್ಟು ನಾವು ಟ್ಯಾಕ್ಸ್ ಕಟ್ತೀವಿ. ಈ ದೇಶದ ಟ್ಯಾಕ್ಸ್ ಕಟ್ಟದಲ್ಲಿ ಅತಿ ದೊಡ್ಡ ರಾಜ್ಯ ಅಂದರೆ, ಎರಡನೇ ರಾಜ್ಯ ಅಂದರೆ ಕರ್ನಾಟಕ. ಮಹಾರಾಷ್ಟ್ರ ಬಿಟ್ಟರೆ ಕರ್ನಾಟಕ. ನಮಗೇನು ಕೊಡ್ತೀರಿ ವಾಪಸ್ಸು? ಹಾಂ, ನಲವತ್ತು ಲಕ್ಷ ಕೋಟಿ ನಾವು ಟ್ಯಾಕ್ಸ್ ಕಟ್ಟಿದ್ರೆ ನಮಗೆ ಆನೆ ಹೊಟ್ಟೆಗೆ ಮ ಹರಕಾಸಿನ ಮಜ್ಜಿಗೆ ಕೊಟ್ಟಂಗೆ ಕೊಡ್ತೀರಿ ಅಲ್ವಾ?
ಮಜ್ಜಿಗೆ.
ಇದೆಲ್ಲ ನೀವು ಸಹಿಸ್ಕೊಳ್ಳಿ. ಬಾ ಒಕ್ಕೂಟದ ಭಾರತದಲ್ಲಿದ್ದೀರಿ. ನಮ್ಮ ಟ್ಯಾಕ್ಸ್, ನಮ್ಮ ತೆರಿಗೆ ಹಣ ಎಲ್ಲ ತೊಗೊಂಡು ಅದು ಯಾವುದೋ ಬಿಹಾರ, ಉತ್ತರ ಪ್ರದೇಶಕ್ಕೆ ತಗೊಂಡಾಗ ಹಾಕ್ತೀರಿ. ಹಾಂ,
ಸೊ ಹಾಗಾಗಿ ಈಗ ಒಂದು ಜಾಬ್ ಇದೆ. ಇನ್ನು ಟಾಪ್ ಫೈವ್ ಯಾವ್ಯಾವುದು ಸರ್?
ಒಂದು ಉದ್ಯೋಗ ಮೀಸಲಾತಿ, ಭಾಷೆ ಅನ್ನೋದು ಯಾವುದೇ ಒಬ್ಬ ಮನುಷ್ಯನಿಗೆ ಅದೊಂದು ಭಾವನಾತ್ಮಕವಾದಂಥ ವಿಚಾರ. ನನ್ನ ಭಾಷೆಗೆ ನೂರಕ್ಕೆ ನೂರಷ್ಟು ಅಗ್ರಸ್ಥಾನ ಕರ್ನಾಟಕದಲ್ಲಿ ಸಿಗಬೇಕು.
ಈ ಭಾಷೆ ಭಾವನೆ ಕರೆಕ್ಟು.
ಹೌದು.
ಇದು ಕೆಲವು ಸತಿ ಚಳುವಳಿ ಮೂಲಕ ದಬ್ಬಾಳಿಕೆ ಆಗದೆ ಇರೋ ಹಾಗೆ ಇದನ್ನು ನೋಡ್ಕೊಳ್ಳೋದು, ಅವರು ಗೌರವಿಸ್ಬೇಕು. ಮತ್ತು ಅದೇನೋ ಹೇಳ್ತಾರಲ್ಲ, ಇದು ಒಂಥರ ಅಡಕೆ ಕತ್ತರಿ ಮಧ್ಯೆ ಸಿಕ್ಕಾಕೊಂಡಂಗೆ.
ಈಗ ನೋಡಿ, ತಮಿಳ್ನಾಡು ತಮಿಳ್ನಾಡು ನೀವು ಯಾವ ವಿಚಾರ ಇಡೀ ಭಾರತದೊಳಗಡೆ ನೋಡಿ, ಸ್ ರಾತ್ರಿ ಏಳುವರೆಗೇನೋ ಕೇಂದ್ರದ ಹಿಂದಿ ವಾರ್ತೆ ಬರುತ್ತೆ ಎಲ್ಲ ರಾಜ್ಯದಲ್ಲಿ. ಆದರೆ ತಮಿಳ್ನಾಡಲ್ಲಿ ಮಾತ್ರ ಆ ವಾರ್ತೆಯ ಸಂದರ್ಭಕ್ಕೆ ತಮಿಳು ವಾರ್ತೆ ಬರುತ್ತೆ, ಹಿಂದಿ ವಾರ್ತೆ ಬರಲ್ಲ ಇಡೀ ಭಾರತದೊಳಗಡೆ.
ಇದು ಕಾರಣ ಏನಂತೀರಾ ಅಂದರೆ ಎಲ್ಲರೂ ಅಷ್ಟು ಒಟ್ಟಿಗೆ ಇದ್ದಾರೆ.
ಅವರ ಸ್ವಾಭಿಮಾನ ಇಲ್ಲ, ಅವ್ರ ಸ್ವಾಭಿಮಾನ, ತಮಿಳರ ಸ್ವಾಭಿಮಾನ ಇದೆಯಲ್ಲ, ಅವ್ರಿಗೆ ಭಾಷೆ ಮೇಲಿರೋ ಕಿಚ್ಚಿದೆಯಲ್ಲ. ನಾನು ಮನೆ ಕೇಳಿದೆ, ಯಾರು ನಮ್ಮಲ್ಲಿ ಕರ್ನಾಟಕದವ್ರು ಐದು ಜನ ಶಾಸಕರಿದ್ದಾರೆ ತಮಿಳ್ನಾಡು ವಿಧಾನಸಭೆಯಲ್ಲಿ, ಕನ್ನಡದವರು.
ಓಹೋ,
ನಾನು ಹೊಸೂರು ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಕೇಳಿದೆ, ಇಷ್ಟೊಂದು ಭಾಷಾ ಸ್ವಾಭಿಮಾನ ಇರುವಂಥ ನಾಡಿನಲ್ಲಿ ನೀವು ಐದು ಜನ ಕನ್ನಡಿಗರು ಹೆಂಗೋ ಗೆದ್ದುಬಿಟ್ರಿ ಅಂತ ಕೇಳಿದೆ. ಅವ್ರು ಹೇಳಿದ್ರು, ತಮಿಳ್ನಾಡಲ್ಲಿ ಗೆಲ್ಲೋದು ಭಾರಿ ಈಸಿ ಅಣ್ಣ ಅಂತ. ಹೆಂಗೆ ಅಂದೆ, ತಮಿಳರಿಗಿಂತ ಚೆನ್ನಾಗಿ ತಮಿಳ್ ಮಾತಾಡ್ಬಿಟ್ರೆ ಅಲ್ಲಿ ಶಾಸಕರಾಗ್ಬೋದು.
ತಮಿಳರಿಗಿಂತ ಚೆನ್ನಾಗಿ ತಿರುವಳ್ಳುವರ ವಚನಗಳು ಹೇಳ್ಬಿಟ್ರೆ ಶಾಸಕರಾಗ್ಬೋದು. ತಮಿಳರಿಗಿಂತ ಚೆನ್ನಾಗಿ Shivaji Ganesan M G R cinema dialogue ಹೊಡೆದ್ಬಿಟ್ರೆ ಶಾಸಕರಾಗ್ಬೋದು. ತಮಿಳರದ್ದು ಸಂಸ್ಕೃತಿ ಎಂಥದ್ದು ಅಂದರೆ ಎನ್ ತಮಿಳ್ನಾಡು ಮಕ್ಕಳು, ಎನ್ ತಮಿಳ್ ಮಕ್ಕಳಂತ ಹೇಳ್ತಾರೆ ಮಾತಿ ಮುಂಚೆ. ಹಂಗೆ ನಾವು ಹೇಳ್ಬಿಟ್ರೆ ಸಾಕು, ಶಾಸಕರಾಗ್ಬೋದು.
ಹ್ಞೂ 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 ನೋಡಿ, ಹಾಗಿದ್ರೆ ಈಗ ನೀವೇ ಹೇಳ್ದಂಗೆ ಇದು ಕನ್ನಡಿ ಹಾಗಿದ್ರೆ ಇಲ್ಲಿ ನಮ್ಮ ಭಾಷಾಭಿಮಾನ ಇವತ್ತಿನ ಕಾಲಕ್ಕೆ ತಕ್ಕಂತೆ ಹೇಳಿ ಕೇಳಿ ಬೆಂಗಳೂರು ಬೇರೆ ಮೆಟ್ರೋಪಾಲಿಟನ್ ಆಗಿ ಹೋಗ್ಬಿಟ್ಟು ಎರಡು ಅದೇನೋ ಅಂತಾರಲ್ಲ, ಉರಿಯೋ ಗಾಯದ ಮೇಲೆ
ಬರೆಯರ್ದರು
ಆ ಥರ ಆಗಿರೋ ಪರಿಸ್ಥಿತಿ. ಹಂಗಿದ್ರೆ ಮುಂದಿಂದ ಏನು
ಇಲ್ಲ. ಇಲ್ಲಿ ಒಂದು ಬಲಿಷ್ಠವಾದಂಥ ಕನ್ನಡದ ಕಿಚ್ಚು ಹೇಳದೆ ಹೋದರೆ ಕರ್ನಾಟಕವನ್ನು, ಬೆಂಗಳೂರನ್ನು ಉಳಿಸ್ಕೊಳ್ಳೋದು ಭಾರಿ ಕಷ್ಟ.
ಹೇಳೋದು ಹೇಗೆ ಸರ್?
ಹೇಳಬೇಕು, ಕನ್ನಡಿಗರಲ್ಲಿ ಆ ಭಾಷಾಭಿಮಾನ ಮೂಡಬೇಕು. ಅವರು ಯಾವುದೇ ಕಾರಣಕ್ಕೂ ಭಾಷೆ ವಿಚಾರದಲ್ಲಿ, ಬದುಕಿನ ವಿಚಾರದಲ್ಲಿ ಅವರು ರಾಜಿ ಮಾಡ್ಕೋಬಾರ್ದು. ಮತ್ತು ನಮ್ಮ ಆಳುವ ಪ್ರಭುಗಳಿಗೆ, ಸರ್ಕಾರಗಳಿಗೆ ಸರಿಯಾದ ಎಚ್ಚರಿಕೆಯನ್ನು ಕೊಡಬೇಕು. ನಿಮ್ದಷ್ಟೇ, ಅವ್ರದ್ದಷ್ಟೇ, ತಮಿಳರದ್ದಷ್ಟೇ, ತೆಲುಗರದಷ್ಟೇ, ಹಿಂದಿ ಹಿಂದಿ ಭಾಷಿಕರದಷ್ಟೇ ವೋಟ್ ಬ್ಯಾಂಕ್ ಅಲ್ಲ, ಇಲ್ಲಿ ಅತಿಯಾದ ವೋಟ್ ಬ್ಯಾಂಕ್ ಇರೋದು ನಮ್ಮದು ಕನ್ನಡಿಗರದು. ನಮ್ಮ ವೋಟ್ ಬ್ಯಾಂಕ್ ಬೇಕು ಅನ್ನೋದಾದರೆ ಇವೆಲ್ಲ ಜಾರಿಗೆ ತನ್ನಿ ಅಂತ ಹೇಳಬೇಕು. ಕರ್ನಾಟಕದಲ್ಲಿ ಕನ್ನಡವನ್ನು ಉಳಿಸ್ಕೊಳ್ಳಿ, ಕರ್ನಾಟಕದಲ್ಲಿ ಕನ್ನಡಿಗರನ್ನು ಉಳಿಸ್ಕೊಳ್ಳಿ, ಕರ್ನಾಟಕದಲ್ಲಿ ಕಾವೇರಿ ಉಳಿಸಿ, ಕೃಷ್ಣ ಉಳಿಸಿ, ಮಹದಾಯಿ ಉಳಿಸಿ, ಕರ್ನಾಟಕದ ಗಡಿಗಳನ್ನು ರಕ್ಷಣೆ ಮಾಡ್ಕೊಳ್ಳಿ, ಹಾಂ ಕನ್ನಡಿಗರ ನೆಲವನ್ನು ರಕ್ಷಣೆ ಮಾಡ್ಕೊಳ್ಳಿ ಹೇಳೋದು ಬೇಕು. ಯಾರು ಹೇಳ್ತಾರೆ? ಇವತ್ತು ನೋಡಿ, ಕಾವೇರಿ ಹಾಗೆ ಉಳಿದಿದೆ ವಿವಾದ, ಕೃಷ್ಣಾ ನದಿ ವಿವಾದ ಹಾಗೆ ಉಳಿದಿದೆ, ಮಹದಾಯಿ ವಿವಾದ ಹಾಗೆ ಉಳಿದಿದೆ, ಕಾಸರಗೋಡು ಹಾಗೆ ಉಳಿದಿದೆ, ಬೆಳಗಾವಿ ಗಡಿ ವಿಚಾರ ಹಾಗೆ ಉಳಿದಿದೆ.
ಯಾಕೆ ನಮ್ಗೆ ಯಾಕೆ ಬೇಕು? ಅಥವಾ ಅಡಿಕೆ ಕತ್ರಿ ಮಧ್ಯೆ ಸಿಕ್ಕಾಕೊಂಡಂಗೆ ನಿಷ್ಠೂರ ಆಗಬಾರ್ದು ಅಂತ ಯಾರೂ ಮಾಡ್ತಿಲ್ಲ.
ಅಷ್ಟೇ ಅಷ್ಟೇ. ಯಾವನೋ ಒಬ್ಬ ಕಾಂಗ್ರೆಸ್ ಹೈಕಮಾಂಡ್ ಅಲ್ಲಿ ಕೂತಿದ್ದಾನೆ ದೆಹಲಿಲಿ, ಅವನೇನು ಉಪದೇಶ ಮಾಡ್ತಾನೋ ಇಲ್ಲಿ ಕೇಳ್ತಾರೆ. ಅಲ್ಲಿ ಸೋನಿಯಾ ಗಾಂಧಿ ಫೋನ್ ಮಾಡಿದ್ರೆ ಇಲ್ಲಿರುವ ಸಿದ್ದರಾಮಯ್ಯನವ್ರು ಎದ್ದು ನಿಂತ್ಕೊಂಡು ಮಾತಾಡ್ತಾರೆ ಫೋನಲ್ಲಿ. ಅಲ್ಲಿ ಯಾವ ಮೋದಿ, ನರೇಂದ್ರ ಮೋದಿಯವರು ಫೋನ್ ಮಾಡಿದ್ರೆ ಇಲ್ಲಿ ಇರೋ ಬಿ ಜೆ ಪಿ ಅಧ್ಯಕ್ಷರು ಎದ್ದು ನಿಂತ್ಕೊಂಡು ಆದೇಶ ಮಾಡಿ ಅಂತ ಕೇಳ್ತಾರೆ. ಅವರು ಆದೇಶ ಮಾಡ್ತಾರೆ, ಇವರು ಕೇಳ್ತಾರೆ. ಕನ್ನಡಿಗರಿಗೆ ಮುಂದೆ ಉಳುಗಾಲ, ಕನ್ನಡಿಗರು ಉಳಿಬೇಕು ಅನ್ನೋದಾದರೆ ಕನ್ನಡಿಗರು ಮೈ ಕೊಡವಿ ನಿಂತಬೇಕು. ನನ್ನ ಭಾಷೆ, ನನ್ನ ನೆಲ, ನನ್ನ ಜಲ, ನನ್ನ ಬದುಕು ಮೊದಲು. ನಾವು ಯಾರನ್ನೂ ಬಂದವ್ರನ್ನ ಇಲ್ಲಿ ಬದುಕಬೇಡಿ ಅಂತ ಹೇಳಲ್ಲ, ಯಾರನ್ನೂ ಬರಬೇಡಿ ಅಂತ ಹೇಳಲ್ಲ. ಆದರೆ ಆ ಹೇಳೋಕ್ಕಿಂತ ಮುಂಚೆ ನನ್ನ ನೆಲೆ ಇಲ್ಲಿ ಭದ್ರವಾಗಬೇಕು ಅನ್ನೋದು ಕನ್ನಡಿಗರಿಗೆ ಬರದೇ ಹೋದರೆ ಕನ್ನಡಿಗರ ಉಳಿಗಾಲ ಇಲ್ಲ, ಕಷ್ಟ ಆಗುತ್ತೆ. ನಾಳೆ ಎಲ್ಲೋ ಯಾರೋ ಬೆಳೆದ ಮೇ ಯಾರೋ ಇಲ್ಲಿ ಬಂದು ಬೆಳೆದು ಬೆಳೆದು ಎಲ್ಲ ಬೆಳೆದು ಆಯಿತು. ಬೆಳೆದ್ರೆ ಅನ್ನೋದೇನು ಬೆಳೆದಿದ್ದಾರೆ ಅವರೆಲ್ಲ. ಇವತ್ತು ನೋಡಬೇಕು ನೀವು, ಯಾವುದೋ ಒಂದು ಬೆಂಗಳೂರಲ್ಲಿ ಕೆಂಪೇಗೌಡರು ಸುಮಾರು ನೂರಾರು ಕೆರೆಗಳನ್ನು ಕಟ್ಟಿದ್ರು. ಬೆಂಗಳೂರಲ್ಲಿ ಐವತ್ತಡಿ ಇಪ್ಪತ್ತಡಿ ಬೋರ್ ಹೊಡೆದ್ರೆ ನಾಲ್ಕೈದು ಇಂಚು ನೀರು ಸಿಗ್ತಾಯಿತ್ತು. ಇವತ್ತು ಆರುನೂರು ಏಳ್ನೂರು ಅಡಿ ಹೊಡೆದ್ರೂ ನೀರು ಸಿಗ್ತಾ ಇಲ್ಲ, ಅಂತರ್ಜಲ ಇಲ್ಲ. ಕೆರೆಗಳನ್ನೆಲ್ಲ ಲೇಔಟ್ ಮಾಡಿಬಿಟ್ರು, ಕೆರೆಗಳನ್ನೆಲ್ಲ ರಾತ್ರಿ ರಾತ್ರಿ ನುಂಗಾಕಿಯರು, ಎಲ್ಲ ಒತ್ತುವರಿ ಮಾಡಿದ್ರು ಕೆರೆಗಳನ್ನ. ಅಲ್ಲಿ ಕೆರೆಗಳ ಜಾಗದಲ್ಲೆಲ್ಲ ಮನೆಗಳು ಕಟ್ಟಿಕೊಂಡ್ರು. ಬೆಂಗಳೂರು ಮಳೆ ಬಂದರೆ ಎಲ್ಲೋಗುತ್ತೆ ನೀರು? ಕೆರೆಗಳೇ ಇಲ್ವಲ್ಲ. ಹಾಗಾಗಿ ಬಡಾವಣೆಗಳೆಲ್ಲವೂ ನೀರು ಪಾಲಾಗುತ್ತೆ. ಅಂಥ ಕೆರೆಗಳು ಅವತ್ತು ಅವರ ಎಂಥ ದೂರದೃಷ್ಟಿ ಇತ್ತು ಕೆಂಪೇಗೌಡರದು. ಸುಮಾರು ನೂರ ಮೂವತ್ತು ಕೆರೆಗಳಿತ್ತು ಬೆಂಗಳೂರಿನಲ್ಲಿ. ಇವತ್ತು ಮೂವತ್ತು ಕೆರೆ ಉಳಿದಿಲ್ಲ, ಎಲ್ಲ ನುಂಗು ಹಾಕಿರು. ಅವತ್ತು ಇಲ್ಲಿ ಕಡಲೆಕಾಯಿ, ಕೆಂಪೇಗೌಡರ ಕಾಲದಲ್ಲಿ ಕಡಲೆಕಾಯಿ ಬೆಳೆಯೋರು ಇಲ್ಲಿ. ಎಂಥ ಎಂಥ ಕಡಲೆಕಾಯಿ, ಇಡೀ ದೇಶದಲ್ಲಿ ಎಲ್ಲೂ ಬೆಳೆದೇ ಇದ್ದಂಥ ಶೇಂಗವನ್ನು ಇಲ್ಲಿ ಬೆಳೆಯೋರು.
ಪರಿಚಯ ನಡೆಯೋದು.
ಆ ಶೇಂಗದ ಎಣ್ಣೆಗೆ ಭಾರಿ ಉತ್ಪಾದನೆಗೆ ಭಾರಿ ಅನುಕೂಲವಾದಂಥ ಕಡಲೆ ಬೀಜ ಅಂತ ಹೇಳಿ ಅರಬ್ಬಿ ದೇಶಗಳಿಗೆ ಅವತ್ತಿನ ಕಾಲಕ್ಕೆ ಇಲ್ಲಿಂದ ಕಡಲೆ ಬೀಜ ತೊಗೊಂಡೋಗೋರು, ಕಡಲೆಕಾಯಿ ತೊಗೊಂಡೋಗೋರು. ಅಂಥ ಬೆಂಗಳೂರು ಇವತ್ತು ಪಾಪದ ಕೊಡ. ಯಾವ ಕನ್ನಡಿಗರ ಸ್ವರ್ಗ ಬೆಂಗಳೂರು ಆಗಬೇಕಾಗಿತ್ತೋ ಅದು ಇವತ್ತು ಕನ್ನಡಿಗರ ಪಾಲಿಗೆ ನರಕ ಮಾಡ್ಕೋತಾ ಇದೀವಿ ನಾವು.